ಸೊ ವೀಕ್ಷಕರೇ, ಫೈನಲಿ ನಮ್ಮೂರ್ ದೊನ್ನೆ ಬಿರಿಯಾನಿಯ ಹೋಟೆಲ್ ಮಾಲೀಕರು ಅಂದರೆ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಫೈನಲಿ ಇಲ್ಲಿ ಭಾಳಷ್ಟು ವಿಚಾರಗಳನ್ನು ಅವ್ರು ಹೇಳಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಮಾತಾಡೋಣ. ಹೇಗಿತ್ತು, ಯಾಕೆ ಈ ರೀತಿ ಹೋಟೆಲ್ ಮಾಡಬೇಕು ಅಂತ ಅವ್ರು ಪ್ಲ್ಯಾನ್ ಮಾಡಿದ್ರು, ಈ ಐಡಿಯಾ ಏನಕ್ಕೆ ಬಂತು, ಜೊತೆಗೆ ಇಲ್ಲಿ ಬರೋ ಕಸ್ಟಮರ್ಸ್ ಏನು ಹೇಳ್ತಾರೆ, ಇನ್ನು ಮುಂದೆ ಅವ್ರ ಪ್ಲ್ಯಾನಿಂಗ್ ಏನಿದೆ ಎಲ್ಲವೂ ಕೇಳೋಣ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್. ಜೀ TV ವೀಕ್ಷಕರಿಗೆ ರೋಶಿನಿ ಮೇಡಮ್ ಕಡೆಯಿಂದ ಮತ್ತು ಜೀ TV ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಮ್ಮೂರು ದೊನ್ನೆ ಬಿರಿಯಾನಿ ಅದು ಒಂದು ಕನಸು. ಏಕೆ ಅಂತ ಅಂದರೆ ಒಂದು ನಾಟಿ ಸ್ಟೈಲ್ ಅನ್ನೋದು ಎಲ್ಲ ಕಡೆಯೂ ಸಿಗ್ತಾಯಿದೆ. ಬಟ್ ತುಂಬ ಚೆನ್ನಾಗಿ ಕೊಡಬೇಕು ಮತ್ತು ನೀಟಾಗಿ ಕೊಡಬೇಕು ಅನ್ನೋದು ನಮ್ಮದೊಂದು ಉದ್ದೇಶ ಇತ್ತು. ಅದ್ರ ಜೊತೆಗೆ ನಮ್ಮ ಸ್ನೇಹಿತರಾದಂಥ ರವಿ ಅವರು ಮತ್ತು ಅಭಿಷೇಕ್ ಅಂತ ಇಬ್ಬರು ಸ್ನೇಹಿತರು ಸೇರಿ ಇದನ್ನು ಒಂದು ಕನಸನ್ನ ಅರಮನೆಯನ್ನು ಕಟ್ಟಿದ್ದೀವಿ. ಅಂದರೆ ನಮ್ಮೂರು ದೊನ್ನೆ ಬಿರಿಯಾನಿ ಅನ್ನೋದು ಒಂದು ಕನಸು. ಏಕೆ ಅಂತ ಅಂದರೆ ಎಲ್ಲ ಕಡೆ ಎಲ್ಲ ಥರ ಇರುತ್ತೆ. ಈ ಕ್ಲಬ್ಬಲ್ಲಿ ನಮ್ಮ ರವಿ ಅನ್ನೋರು ತುಂಬ ವರ್ಷದಿಂದ ಒಂದು ಎಕ್ಸ್ಪೀರಿಯನ್ಸ್ ಇದೆ ಕುಕ್ಕಲ್ಲಿ. ಆ್ಯಕ್ಚುಲಿ ನಾನು F&B manager ಆಗಿದ್ದೀನಿ, ಅವರು ಶೆಫ್ ಆಗಿದ್ದಾರೆ. ಮತ್ತು ಅಭಿ ಅನ್ನೋರ್ಗು ಅವ್ರಿಗೂ ಒಂದು ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇದೆ. ನಾವು ಮೂರು ಜನ ಸೇರಿ ಇದೊಂದು ದೊನ್ನೆ ಬಿರಿಯಾನಿ ಒಂದು ಸಂಸ್ಥೆನ ಕಟ್ಟಿದ್ದೀವಿ. ನಮ್ಮ ಉದ್ದೇಶ ಏನು ಅಂತಂದರೆ ಕೆಮಿಕಲ್ ಎಲ್ಲ ಕಡೆ ಸಿಗುತ್ತೆ, ನಮ್ಮದು ಹೈಜಿನಿಕ್ಕಾಗಿ ಕೊಡಬೇಕು, ನೀಟಾಗಿ ಕೊಡಬೇಕು ಅಂತ ನಾವು ತುಂಬ ಕಷ್ಟಪಟ್ಟು ಒಂದು ರೆಸಿಪಿ ಮಾಡಿ ಈಗ MTR ಹೇಳಬೇಕೋ ಬೇಡದೋ ಗೊತ್ತಿಲ್ಲ, ಆ ಲೆವೆಲ್ಗೆ ಒಂದು ಏನು ರೆಸಿಪಿ ಮಾಡಿಟ್ಟಿದ್ದಾರೆ. ಈಗ ನೀವು ಇನ್ ಕೇಸ್ ನೀವು ತೊಗೊಂಡೋಗಿ ಮಾಡಿದ್ರು ಅದನ್ನು ಅದೇ ಥರ ಬರಬೇಕು. ಆ ರೆಸಿಪಿ ಒಂದು ತಂತ್ರ ಅಂತ ಯಂತ್ರ ಅಂತ ಏನಿರುತ್ತೆ ಅದನ್ನು ಮಾಡಿಟ್ಟಿದ್ದೀವಿ, ಅದೇ ಥರ ಇದೆ. ರೆಸ್ಪಾನ್ಸಿಬಲ್ ತುಂಬ ಚೆನ್ನಾಗಿದೆ.
ಸರ್, ಇದನ್ನ ಹೇಳಿದ್ರಿ ಓಪನಿಂಗ್ ಟೈಮಲ್ಲಿ ಸ್ಪೀಕರ್ UT Khader sir ಬಂದುಬಿಟ್ಟು ಅವರೇ ಲಾಂಚ್ ಮಾಡಿದ್ರು ಅವ್ರ ಕೈಯಿಂದ ಅಂತ. ಅವರು ಊಟ ಮಾಡಿದ್ರ ಅವತ್ತು? ಊಟ ಮಾಡಿ ಅವ್ರು ಏನು ಹೇಳಿದ್ರು? ಅದಾದಮೇಲೆ ಇಲ್ಲಿಂದ ಟೇಸ್ಟ್ ಮಾಡಿ ಹೋದ್ಮೇಲೆ ಮತ್ತೆ ವಾಪಸ್ ಇವತ್ತವರೆಗೂ ಅವ್ರು ಏನು ತರಿಸ್ಕೊಳ್ತಾರಾ ಅಥವಾ ಅವರೇ ಯಾವಾಗ ಅವಾಗ ಬಂದು ತಿಂತಾರಾ? ಅವ್ರ ಒಪಿನಿಯನ್ ಏನು ಹೇಳಿದ್ರು ಅವರು?
ಸರು ಬಂದು ಟೇಸ್ಟ್ ಮಾಡಿದ್ದಾರೆ. ಫುಲ್ ಅವ್ರ ಡಯಟಲ್ಲಿರೋದ್ರಿಂದ ಅವರು ಒಂದು ಸ್ವಲ್ಪನೇ ತೊಗೊಂಡು ಟೇಸ್ಟ್ ಮಾಡಿದ್ರು, ತುಂಬ ಚೆನ್ನಾಗಿದೆ. ಒಂದು ದಿವಸಕ್ಕೆ ಈ ಥರ ಮಾಡೋದಲ್ಲ, ಡೈಲಿ ಈ ಥರ ಮಾಡಬೇಕು ಅಂತ ಹೇಳಿದ್ದಾರೆ.
ಓಕೆ.
ಆ ಉದ್ದೇಶಕ್ಕೆ ಅದೇ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಈಗ ತುಂಬ ಈಗ ಶಾಸಕರುಗಳಾದಂಥ ತುಂಬ ಜನ ಬಂದಿದ್ದಾರೆ. ಅವ್ರ ಹೆಸರು ಹೇಳಬೇಕು ಅನ್ನೋದು ಅದೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಬಟ್ ಬರ್ತಾ ಇರ್ತಾರೆ, ಫೀಡ್ಬ್ಯಾಕ್ ಇದೆ.
ಹ್ಞೂ ಹ್ಞೂ
ಅವ್ರು ಇನ್ನೂ ದೊಡ್ಡದು ಮಾಡಿ, ಜಾಗ ಚಿಕ್ಕದು ಅಂತಾರೆ.
ಹ್ಞೂ ಹ್ಞೂ.
ಅದನ್ನು ನಮಗೆ
ಹೇಗೆ ನಮ್ಮ ಮುಂದೆ ಏನು ಪ್ಲ್ಯಾನ್ ಮಾಡಿದ್ರೆ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಇದೆ?
ಇಲ್ಲಿಂದ ಕ್ಷೇತ್ರಾಧಿಕಾರಿಗಳಿಗೆ ಒಂದು ಲೆಟ್ರ್ ಕೊಡ್ತಿದ್ದೀವಿ ಸರ್, ಇನ್ನೂ ದೊಡ್ಡದು ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ, ಪ್ರಪೋಸಲ್ ತೊಗೊಂಡೋಣ ಅಂತ ಹೇಳಿದ್ದಾರೆ.
ಹ್ಞೂ.
ಅದರಿಂದ ಏನೇ ರೀತಿ ತೊಂದರೆ ಇಲ್ಲ. ಬಟ್ ಲಂಚ್ ಅವರಲ್ಲಿ ತುಂಬ ಮೇಡಮ್ ಫುಲ್ ರಶ್ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.